ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. Video ಮಾತ್ರ ಸ್ಕಿಪ್ ಮಾಡಬೇಡಿ, ಬೂರ್ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕೂಡ ಕ್ಲೀನಾಗಿ ನೋಡಿ. ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ನೀವೊಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೊಂದು ವೀಡಿಯೋ ಮಾಡೋಕ್ಕೊಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ನೋಡಿ, ನಿಮ್ಮ ಮುಂದಿದೆ B S six Bolero Z L X, Bolero B S six Z L X. ಇದು ಪವರ್ ಸ್ಟೀರಿಂಗ್. ಇದು ಸಿಕ್ಸ್ ಪ್ಲಸ್ ಒನ್ ಸೀಟ್ ಬಂದ್ಬಿಟ್ಟು ಸಿಕ್ಸ್ ಪ್ಲಸ್ ಒನ್ನು. ಎಪ್ಪತ್ತಾರು ಸಾವಿರ ಕಿಲೋಮೀಟರ್ಸ್ ಆದರೆ ರನ್ನಿಂಗ್ ಆಗಿದೆ. ಬಟ್ ಎರಡು ಸಾವಿರದ ಇಪ್ಪತ್ತೆರಡು model, two thousand twenty two, all documents clear ಆಗಿದೆ. ಪವರ್ ಸ್ಟೀರಿಂಗ್ ಗಾಡಿ ಇದು. ಇನ್ನೊಂದು ಬೆನಿಫಿಟ್ ಏನಂತಂದರೆ ಏರ್ ಬ್ಯಾಗ್ಸ್ ಕೂಡ ಇದಾವೆ ಫ್ರೆಂಡ್ಸ್. ಈ ಗಾಡಿಗಾದರೆ ಏರ್ ಬ್ಯಾಗ್ಸ್ ಕೂಡ ಇದಾವೆ. ಸಿಕ್ಸ್ ಪ್ಲಸ್ ಒನ್ ಸೀಟ್ ಬಂದ್ಬಿಟ್ಟು ಬಿಜಾಪುರ್ ಲೊಕೇಶ್ನಲ್ಲಿ ಗಾಡಿ ಮಾರಾಟಕ್ಕಿದೆ. Bolero B S six Z L X ಗಾಡಿ ಇದಾದರೆ ಏರ್ ಬ್ಯಾಗ್ಸ್ ಇದ್ದಾವೆ, ಪವರ್ ಸ್ಟೀರಿಂಗ್ ಇದೆ, ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದಾವೆ. ಸಿಕ್ಸ್ ಪ್ಲಸ್ ಒನ್ ಸೀಟ್ ಬಂದ್ಬಿಟ್ಟು ಇದು ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದೆ. ಎಪ್ಪತ್ತು ಎಪ್ಪತ್ತಾರು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ. ಬಿಜಾಪುರ್ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಎಂಟು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಎಂಟು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರ ನಂಬರ್ ಕೆಳ ಟೈಟ್ಲ್ನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.